Hi friends, welcome back to Jyothi family vlogs. ಈ ವ್ಲಾಗ್ಸ್ ಬಂದುಬಿಟ್ಟು ಇದು ನಿನ್ನೆ ಭಾನುವಾರ ನೈಟ್ ವ್ಲಾಗ್. ನಾವು ನೈಟ್ ಹೋಗ್ತಾ ಇರೋದು ಶನಿವಾರಸಂತೆ ಹತ್ರ ಇರುವ ಗುಡುಗಳೇ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಯಾರ್ಯಾರು ಹೋಗ್ತಾ ಇರೋದು ಅಂದರೆ ನಮ್ಮ ಮನೆಯವ್ರ ತಂಗಿ ಶನಿವಾರ ಸಂತೆಯಲ್ಲೇ ಇರೋದು. ಹಾಗಾಗಿ ನಾವು ನೈಟು ಅವರು ನಾವು ಎಲ್ಲ ಹೋಗ್ತಾ ಇದ್ದೀವಿ. ಜಾತ್ರೆಗೆ ಹೋಗಿದ ತಕ್ಷಣ ಅಲ್ಲಿ ಸ್ವಲ್ಪ ಆರ್ಕೆಸ್ಟ್ರಾ ನೋಡಿ ಗೇಮ್ ಆಡೋಣ ಅಂತ ಬಂದ್ವಿ. ಜಾಯಿಂಟ್ ವೀಲಲ್ಲಿ ಕೂರೋದು ಬೇಡ ಅಂತ ನಾನು ಡಿಸೈಡ್ ಮಾಡಿದ್ದೆ, ಯಾರೂ ಕೂರಲ್ಲ ಅಂತ. ನಾವಿಲ್ಲಿ ತೂಗೋ ಜೋಕಾಲಿ ಥರ ಇದೆಯಲ್ಲ, ಅದ್ರಲ್ಲಿ ಕೂತ್ಕೊಂಡ್ವಿ. ಅಬ್ಬಾ, ಅದ್ರಲ್ಲಿ ಕೂತ್ಕೊಂಡು ಸಖತ್ ಭಯ ಆಯಿತು, ಮತ್ತು ಇಳಿದೇ ಬಿಟ್ವಿ. ಆನಂತರ ಒಂದು ಸೆಲ್ಫಿ ಎಲ್ಲ ತೊಗೊಂಡು ಈ ಬ್ರೇಕಿಂಗ್ ಡ್ಯಾನ್ಸಲ್ಲಿ ನಮ್ಮನೆಯವ್ರ ತಂಗಿ ಮಕ್ಕಳು ಕೂತ್ಕೊಂಡ್ರು. ನಾನು ಕೂತ್ಕೊಳ್ಳಲ್ಲ ಅಂತಂದೆ, ಯಾಕಂದರೆ ನಾನು ಒಂದ್ಸರಿ ಕೂತಿದ್ದೆ ಎಕ್ಸಿಬಿಷನಲ್ಲಿ, ಅದ್ರಲ್ಲಿ ಕೂತೆ ತುಂಬ ಭಯ ಪಟ್ಬಿಟ್ಟಿದ್ದೆ. ಹಾಗಾಗಿ ಕೂರಲ್ಲ ಅಂತ ಅಂದ್ಕೊಂಡು ನಾವೆಲ್ಲ ಸುಮ್ಮನೆ ಹಾಗೆ ನೋಡಿದ್ವಿ. ನನ್ನ ಮಗಳು ಮಾತ್ರ ಈ ಪುಟಾಣಿ ಗೇಮಲ್ಲಿ ಆಟ ಆಡ್ಕೊಂತು. ಅದಂತೂ ಯಾವುದೇ ದೊಡ್ಡ ದೊಡ್ಡ ಗೇಮ್ಗಳಿಗೂ ಬರಲ್ಲ, ತುಂಬ ಭಯ ಪಡುತ್ತೆ. ಅಂದರೆ ನನಗೆ ಭಯ ಇರೋದು ಈ ಬ್ರೇಕ್ ಡ್ಯಾನ್ಸಲ್ಲಿ. ನನ್ನ ನಾನಂತೂ ಇದರಲ್ಲಿ ಯಾವತ್ತೂ ಕೂತ್ಕೊಳ್ಳಲ್ಲ, ಯಾಕಂದರೆ ಸಖತ್ತು ಭಯ ನನಗೆ. ಒಂದು ಸಲ ಹಾಸನ ಎಕ್ಸಿಬಿಷನ್ ಕೂತೆ, ತುಂಬ ಭಯ ಆಗಿಬಿಟ್ಟಿತ್ತು. ಅವರಿಬ್ಬರು ಕೂತ್ಕೊಂಡ್ರು, ನನ್ನ ಮಗ ಕೂರ್ತೀನಿ ಅಂತ, ಆದರೆ ನಾನು ಕೂರ್ಲಿಕ್ಕೆ ಬಿಡಲಿಲ್ಲ. ಹಾಗೆ ಮನೆಗೆ ಸ್ವಲ್ಪ ಸ್ವಲ್ಪ ಸ್ವೀಟ್ಸ್ ತೊಗೊಂಡ್ವಿ ಬಂದಿದ್ದಕ್ಕೆ. ಹಾಗೆ ಇಲ್ಲೊಂದು ಲಕ್ಕಿ ಡ್ರಾ ಟಿಕೆಟ್ ಮಾರ್ತಾಯಿದ್ರು. ನಾವು ಒಂದು ತೊಗೊಂಡ್ವಿ, ನೋಡೋಣ ಗೆದ್ದರೆ ಗೆಲ್ಲೋಣ, ನಮ್ಮ ಅದೃಷ್ಟ ಅಲ್ವಾ, ಹಾಗಾಗಿ ಇದೊಂದು ಟಿಕೆಟ್ ತೊಗೊಂಡ್ವಿ. ಆನಂತರ ಇಲ್ಲಿ ಹಸುಗಳಂತೆ ಟಿಕೆಟ್ ಬಂದುಬಿಟ್ಟು ಟೂ ಹಂಡ್ರೆಡ್ ರುಪೀಸು. ನಮ್ಮನೆಯವರು ಇರಲಿ ಅಂತ ತೊಗೊಂಡಿದ್ದಾರೆ. ನೋಡೋಣ, ಅದೃಷ್ಟ ಇದ್ದರೆ ಯಾರು ಗೆಲ್ತಾರೆ ನೋಡೋಣ. ನನ್ನ ಮಗಳು ಈ ಹಸು ಏನೂ ಮಾಡ್ತಾಯಿಲ್ಲ, ತುಂಬ ಪಾಪದ ಹಸು. ನನ್ನ ಮಗಳು ಹೋಗಿ ಹೋಗಿ ಹುಲ್ಲು ಕೊಡ್ತಾಯಿದ್ಲು ತಿನ್ನಲಿ ಅಂತ ಅಂದ್ಕೊಂಡು. ಹಾಗೆ ಇದೆಲ್ಲ ಮುಗಿದ ಮೇಲೆ ಸ್ವಲ್ಪ ಜಾತ್ರೆ ಎಲ್ಲ ಸುತ್ತಾಡ್ಕೊಂಡ್ವಿ. ಮಕ್ಕಳು ಗೋಬಿ ಮಸಾಲೆ ಎಲ್ಲ ತಿನ್ಕೊಂಡ್ರು, ಹಾಗೆ ಐಸ್ ಕ್ರೀಮ್ ಕೂಡ ತಿಂದರು. ಓಕೆ ಫ್ರೆಂಡ್ಸ್, ಈ ಜಾತ್ರೆಗೆ ಬಂದಿದ್ದೆ ಫಸ್ಟ್. ಈ ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಕೇಳ್ಕೊಳ್ತೀನಿ. ಟೈಮ್ ಆಗಲೇ ಹನ್ನೆರಡು ಗಂಟೆ ಆಯಿತು. ತ್ರೀ ಅವರ್ ಅಲ್ಲೇ ಟೈಮ್ ಪಾಸ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಇನ್ನೂ ನಡೀತಾ ಇದೆ, ನೋಡೋರೆಲ್ಲ ಹೋಗಿ ನೋಡ್ಕೊಂಡು ಬನ್ನಿ.